ಚಿತ್ತಾಪುರದಲ್ಲಿ RSS ಪಥಸಂಚಲನ ಕಗ್ಗಂಟು. ಕಲಬುರಗಿಯಿಂದ ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್. ನವೆಂಬರ್ ಏಳಕ್ಕೆ ಬೀಳುತ್ತಾ ಸಂಘರ್ಷಕ್ಕೆ ತೆರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ವಿರುದ್ಧ ಬುರುಡೆ ಗ್ಯಾಂಗ್ ಮಾಡಿದ್ದ ಷಡ್ಯಂತ್ರ ಅಷ್ಟಿಷ್ಟಲ್ಲ, ಇಡೀ ರಾಜ್ಯದ ಜನರೇ ಬೆಚ್ಚಿ ಬಿದ್ದಿದ್ರು. ತಲೆ ಬುರುಡೆ, ಎಸ್ಐಟಿ ತನಿಖೆ, ನೋಟಿಸ್, ಕೇಸ್ ಅಂತೆಲ್ಲ ಕಳೆದ ನಾಲ್ಕೈದು ತಿಂಗಳಿಂದ ಸೆನ್ಸೇಷನಲ್ ವಿಷಯ ಆಗಿತ್ತು. ಆದರೆ ಒಂದೂವರೆ ತಿಂಗಳಿಂದ ಬುರುಡೆ ಗ್ಯಾಂಗ್ ಬಿಟ್ಟಿದ್ದೆಲ್ಲ ಬುರುಡೆ ಅನ್ನೋ ಸತ್ಯ ಹೊರಬರ್ತಾ ಹೋಯಿತು. ಕೇಸ್ ರದ್ದತಿಗೆ ಅರ್ಜಿ ನೀಡಿರೋ ಬುರುಡೆ ಗ್ಯಾಂಗ್ಗೆ ತಾತ್ಕಾಲಿಕ ರಿಲೀಫ್ ಕೂಡ ಸಿಕ್ಕಿದೆ. ಈ ಕುರಿತ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ.
ಯದಾ ಯದಾ ಹಿ ಧರ್ಮಸ್ಯ ಧರ್ಮಸ್ಯ ಪರಿತ್ರಾಣಾಯ ಸಾಧುನಾ ವಿನಾಶಾಯ ಚ ದುಷ್ಕೃತಾಂ.
ಬಂಧನದ ಭೀತಿಯಿಂದ ಎಫ್ಐಆರ್ ರದ್ದು ಕೋರಿದ ಬುರುಡೆ ಗ್ಯಾಂಗ್. ಅರ್ಜಿ ವಿಚಾರಣೆ ನವೆಂಬರ್ ಹನ್ನೆರಡರವರೆಗೆ ತನಿಖೆಗೆ ತಡೆ ನೀಡಿದ ಹೈಕೋರ್ಟ್. ಧರ್ಮಸ್ಥಳದಲ್ಲಿ ಮಾರಣ ಹೋಮವೇ ನಡೆದಿದೆ ಅಂತ ದೊಡ್ಡ ಷಡ್ಯಂತ್ರವನ್ನೇ ಮಾಡಿದ್ದ ಬುರುಡೆ ಗ್ಯಾಂಗ್ಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ತಮ್ಮ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಎಫ್ಐಆರ್ ರದ್ದು ಕೋರಿ ಹಾಗೂ ವಿಚಾರಣೆಗೆ ಹಾಜರಾಗುವಂತೆ ಎಸ್ಐಟಿ ನೀಡಿದ್ದ ನೋಟಿಸ್ಗೆ ತಡೆ ನೀಡುವಂತೆ ರಿಟ್ ಅರ್ಜಿ ಸಲ್ಲಿಸಲಾಗಿತ್ತು. ಇಂದು ರಿಟ್ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಏಕಸದಸ್ಯ ಪೀಠ ನವೆಂಬರ್ ಹನ್ನೆರಡರವರೆಗೆ ಯಾವುದೇ ಬಲವಂತದ ಕ್ರಮ ಬೇಡ ಎಂದು ಸೂಚಿಸುವ ಮೂಲಕ ತನಿಖೆಗೆ ತಡೆ ನೀಡಿದೆ. ಇದರಿಂದ ಬಂಧನ ಭೀತಿಯಲ್ಲಿದ್ದ ಗ್ಯಾಂಗ್ಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಕೋರ್ಟ್ನಲ್ಲಿ ವಾದ ಪ್ರತಿವಾದ ಜೋರಾಗೇ ಇತ್ತು. ಅರ್ಜಿದಾರರ ಪರವಾದ ಮಂಡಿಸಿದ ವಕೀಲ ಬಾಲನ್ ಕೇಸ್ನಲ್ಲಿ ದಾಖಲಿಸಿರೋ ಆರೋಪಿಗಳಿಗೆ ಒಂಬತ್ತು ಬಾರಿ ನೋಟಿಸ್ ನೀಡಿ ವಿಚಾರಣೆ ನಡೆಸಿದ್ದಾರೆ. ಎಫ್ಐಆರ್ನಲ್ಲಿ ನಮ್ಮನ್ನು ಆರೋಪಿಗಳೆಂದು ಉಲ್ಲೇಖಿಸಿಲ್ಲ, ನಮ್ಮ ಕಕ್ಷಿದಾರರು ಆರೋಪಿಗಳಲ್ಲ, ಸಾಕ್ಷಿಗಳೂ ಅಲ್ಲ, ಆದರೂ ಖುದ್ದಾಗಿ ನೋಟಿಸ್ ಜಾರಿ ಮಾಡದೆ ವಾಟ್ಸಾಪ್, ಇಮೇಲ್ನಲ್ಲಿ ನೀಡಿದ್ದಾರೆ. ಬಿಎನ್ಎಸ್ಎಸ್ ಸೆಕ್ಷನ್ ಮೂವತ್ತೈದು ಬಾರ್ ಮೂರು ಅಡಿಯಲ್ಲಿ ಸಮನ್ಸ್ ನೀಡಿದ್ದಾರೆ. ಎಸ್ಐಟಿ ಸಮನ್ಸ್ ನೀಡಿರೋದು ಕಾನೂನು ಬಾಹಿರ. ನೋಟಿಸ್ ನೀಡಿರೋದ್ರ ಹಿಂದೆ ರಾಜಕೀಯ ವೈರತ್ವ, ಧಾರ್ಮಿಕ ವೈರತ್ವ, ಸಂಘಟನಾತ್ಮಕ ವೈರತ್ವ ಕಾಣುತ್ತಿದೆ. ಆರಂಭದಲ್ಲಿ ಇನ್ನೂರ ಹನ್ನೊಂದು ಎ ಅಡಿ ಎಫ್ಐಆರ್ ದಾಖಲಿಸಿ ನಂತರ ಬೇರೆ ಸೆಕ್ಷನ್ ಸೇರಿಸಿದ್ದಾರೆ. ಅದು ಎರಡೂವರೆ ತಿಂಗಳ ನಂತರ. ಹೀಗಾಗಿ ಅರ್ಜಿದಾರರನ್ನ ಬಂಧಿಸದಂತೆ ಮನವಿ ಮಾಡಿದ್ರು.
ಇದಕ್ಕೆ ಪ್ರತಿವಾದ ಮಂಡಿಸಿದ ಎಸ್ಐಟಿ ಪರ ಎಸ್ಪಿಪಿ ಜಗದೀಶ್ ಅರ್ಜಿದಾರರ ಪ್ರಚೋದನೆ ಮೇಲೆಯೇ ಚಿನ್ನಯ್ಯ ದೂರು ನೀಡಿದ್ದಾನೆ. ಬಳಿಕ ನ್ಯಾಯಾಧೀಶರ ಮುಂದೆ ನೀಡಿದ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯಲ್ಲೂ ಆರೋಪ ಮಾಡಿದ್ದಾನೆ. ಸಾಕ್ಷಿಗಳಾಗಿ ಅರ್ಜಿದಾರರ ವಿಚಾರಣೆ ನಡೆಸಲಾಗಿತ್ತು. ಇವರು ನೀಡಿದ ಮಾಹಿತಿ ಆಧಾರದ ಮೇಲೆ ಧರ್ಮಸ್ಥಳ ಗ್ರಾಮದ ಇಪ್ಪತ್ತು ಕಡೆ ಅಗೆದು ಪರಿಶೀಲನೆ ನಡೆಸಲಾಯಿತು. ಈಗ ಆರೋಪಿಗಳನ್ನಾಗಿ ವಿಚಾರಣೆಗೆ ನೋಟಿಸ್ ನೀಡಲಾಗಿದೆ ಎಂದು ವಾದ ಮಂಡನೆ ಮಾಡಿದ್ರು. ಈ ವೇಳೆ ಹೈಕೋರ್ಟ್ ಪ್ರತ್ಯೇಕ ಎಫ್ಐಆರ್ ದಾಖಲಿಸಬಹುದಿತ್ತಲ್ಲ ಎಂದು ಪ್ರಶ್ನೆ ಮಾಡಿದೆ. ಇದಕ್ಕೆ S P P thirty five bar three ನ ಅಡಿ ನೋಟಿಸ್ ಜಾರಿಗೊಳಿಸಿದ ಬಳಿಕ ಅರ್ಜಿದಾರರು ಬಂದಿಲ್ಲ. ಈಗ ಹೊಸದಾಗಿ ತರ್ಟಿ ಫೈವ್ ಬಾರ್ ತ್ರೀ ಅಡಿಯಲ್ಲಿ ನೋಟಿಸ್ ಜಾರಿಗೊಳಿಸಲಾಗಿದೆ ಎಂದು ಮಾಹಿತಿ ನೀಡಿದ್ರು. ಸುದೀರ್ಘ ವಾದ ಪ್ರತಿವಾದ ಆಲಿಸಿದ ಬಳಿಕ ಹೈಕೋರ್ಟ್ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರನ್ನೊಳಗೊಂಡ ಏಕಸದಸ್ಯ ಪೀಠ ಅರ್ಜಿದಾರರಿಗೆ ಕಿರುಕುಳ ನೀಡದಂತೆ ಸೂಚನೆ ನೀಡುವ ಮೂಲಕ ನವೆಂಬರ್ ಹನ್ನೆರಡರವರೆಗೆ ಪ್ರಕರಣದ ತನಿಖೆಗೆ ತಡೆ ನೀಡಿ ಆದೇಶಿಸಿದೆ. ಇನ್ನು ಇದೇ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಡಿಸಿಎಂ ಡಿಕೆ ಶಿವಕುಮಾರ್, ಒಳ ರಾಜಕೀಯ ಇದೆ ಅನ್ನೋ ಮಾತಿಗೆ ನಾನು ಈಗಲೂ ಬದ್ಧ, ಅಪರಾಧ ಮಾಡಿಬಿಟ್ಟು ತಪ್ಪಾಯಿತು ಅಂದ್ರೆ ಕ್ಷಮಿಸೋ ಕಾನೂನು ಇಲ್ಲ ಎಂದಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಸಹ ಎಸ್ಐಟಿ ಅವರು ಸಂಪೂರ್ಣ ವರದಿ ಕೊಡ್ತಾರಾ ಅಥವಾ ಮಧ್ಯಂತರ ವರದಿ ಕೊಡ್ತಾರೋ ಗೊತ್ತಿಲ್ಲ ಎಂದಿದ್ದಾರೆ.
ಈ ದೇಶದಲ್ಲಿ, ಈ ನಾಡಿನಲ್ಲಿ ಒಂದು ಕಾನೂನಿದೆ. ಎಷ್ಟೆಷ್ಟು ಒಂದು ವ್ಯಕ್ತಿ, ಕುಟುಂಬ, ಸಂಸ್ಥೆ ಡ್ಯಾಮೇಜ್ ಮಾಡಕ್ ಸಾಧ್ಯನೋ ಡ್ಯಾಮೇಜ್ ಮಾಡಿದ್ದಾರೆ. ಈಗ ನಾನು ನನಗೆ ತಿಳಿದಂಥ, ನನಗಿರೋ ಸರ್ಕಾರಿ ಮಾಹಿತಿ ಬಗ್ಗೆ ನಾನು ಮಾತಾಡಲಿಲ್ಲ. ಆಸ್ ಎ ಪರ್ಸನಲ್ ನನಗೂ ಗೊತ್ತಿರುವಂಥ ವಿಚಾರ, ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ, ಅವರ ಯಾವ ಸಂಪ್ರದಾಯದಲ್ಲಿ ಬೆಳೆದಿದ್ದಾರೆ, ಅವರ ಪದ್ಧತಿ ಏನು, ಇದೆಲ್ಲ ನಾನು ನಮ್ಮದೇ ಆದಂಥ ಅನೇಕ ಅನುಭವದಿಂದ ನಾನು ನಾನು ಮಾತಾಡಿದ್ದೀನಿ.
ಎಸ್ ಐ ಟಿನವರು ಏನು ಮಾಹಿತಿಯನ್ನು ಸಂಗ್ರಹಣೆ ಮಾಡಿದ್ದಾರೆ ಅದನ್ನೆಲ್ಲವನ್ನು ಕೂಡ ಆ, ಸಂದರ್ಭ ಬಂದಾಗ ಕೋರ್ಟಿಗೆ ಹೇಳ್ತಾರೆ. ಕೋರ್ಟಿಗೆ ಅವ್ರು ಹೋಗೋದಕ್ಕೆ ಹೋಗಬಾರ್ದು ಅಂತ ನಾವು ತಡೆಯೋಕೆ ಆಗೋದಿಲ್ಲ. ಆದರೆ ಅವ್ರಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟಿಗೆ ಏನು ಮಾಹಿತಿ ಕೊಡಬೇಕು ಎಸ್ ಐ ಟಿನವ್ರು ಕೊಡ್ತಾರೆ.
ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿರೋ ಬುರುಡೆ ಗ್ಯಾಂಗ್ಗೆ ಮುಂದಿನ ದಿನಗಳಲ್ಲಿ ಸಂಕಷ್ಟ ಎದುರಾಗುತ್ತಾ? ನವೆಂಬರ್ ಹನ್ನೆರಡಕ್ಕೆ ಕೋರ್ಟ್ ಆದೇಶ ಏನಿರುತ್ತೆ ಅಂತ ಕಾದು ನೋಡಬೇಕು. S K Manjunath, crime bureau, Guarantee News.
ನಾಳೆ ಒಂದೇ ದಿನ ನವೆಂಬರ್ ತಿಂಗಳು ಬಂದೇ ಬಿಡ್ತು. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ತಿಂಗಳು ಕೈ ನಾಯಕರಿಗೆ ಟೆನ್ಷನ್ ತಿಂಗಳಾಗಿದೆ. ನೆಕ್ಸ್ಟ್ ಸಿಎಂ ಹಾಗೆ ಮಂತ್ರಿಮಂಡಲದಲ್ಲಿ ಆಪರೇಷನ್ ಪಕ್ಕಾ ಅನ್ನೋ ಮಾತುಗಳಿಂದ ಎಲ್ಲರಲ್ಲೂ ಡವ ಡವ ಹೆಚ್ಚಾಗಿದೆ. ಇನ್ನೊಂದೆಡೆ ದಿನದಿಂದ ದಿನಕ್ಕೆ ಲಂಚ್ ಡಿನ್ನರ್ ಅನ್ನೋ ಮೀಟಿಂಗ್ ಅಲ್ಲದೆ ಮಿಡ್ ನೈಟ್ನಲ್ಲೂ ಘಟಾನುಘಟಿಗಳ ಮೀಟಿಂಗ್ ಕೈಪಾಳೆಯದಲ್ಲಿ ಕುತೂಹಲ ಹೆಚ್ಚಿಸಿದೆ. ಇವತ್ತಿನ ರಾಜಕೀಯ ಬೆಳವಣಿಗೆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಸದ್ದು. ದಲಿತ ಅಹಿಂದ ಸಚಿವರ ಸೀಕ್ರೆಟ್ ಮೀಟಿಂಗ್.
ಡಿಕೆಶಿಗೆ ಸಿಎಂ ಪಟ್ಟ ನೀಡದಿರಲು ನಡೀತಿದೆ ಪ್ಲಾನ್. ನವೆಂಬರ್ ಇಪ್ಪತ್ತೊಂದಕ್ಕೆ ಸಿದ್ದರಾಮಯ್ಯ ಸಿಎಂ ಪಟ್ಟಕ್ಕೇರಿ ಎರಡೂವರೆ ವರ್ಷ ಆಗುತ್ತೆ. ಇಪ್ಪತ್ತೊಂದರ ನಂತರ ಪವರ್ ಶೇರಿಂಗ್ ಆಗುತ್ತಾ ಅನ್ನೋ ಮಾತುಗಳೇ ಈಗ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸುತ್ತಿರೋ ವಿಷಯ. ಟೆಂಪಲ್ ರನ್ ಬಳಿಕ ಈಗ ವಾರಕ್ಕೊಮ್ಮೆ ಡಿಸಿಎಂ ಡಿಕೆಶಿ ದೆಹಲಿ ಪ್ರವಾಸ ಮಾಡ್ತಿದ್ದಾರೆ. ಇನ್ನೊಂದೆಡೆ ಸಿದ್ದರಾಮಯ್ಯ ಸೈಲೆಂಟ್ ಆಗಿ ಗೇಮ್ ಪ್ಲಾನ್ ಶುರು ಮಾಡಿದ್ದಾರೆ. ದಲಿತ ಅಹಿಂದ ಅಸ್ತ್ರದಲ್ಲಿ ಐದು ವರ್ಷ ಸಿಎಂ ಭಾಗ್ಯ ಪಡೆಯಲು ಕಸರತ್ತು ನಡೀತಿದೆ ಎನ್ನಲಾಗ್ತಿದೆ. ಇದಕ್ಕೆ ಪುಷ್ಟಿ ಅಂದ್ರೆ ದಲಿತ ಅಹಿಂದ ಮಿನಿಸ್ಟರ್ಸ್ ನಡೆಸ್ತಿರೋ ಮೀಟಿಂಗ್. ಸಿದ್ದುನೇ ಐದು ವರ್ಷ ಮುಖ್ಯಮಂತ್ರಿ ಅನ್ನೋ ಕೂಗು ಆಪ್ತ ಸಚಿವರು ಶಾಸಕರಿಂದ ಕೇಳಿ ಬರ್ತಿದೆ. ಇನ್ನೊಂದೆಡೆ ಪರಮೇಶ್ವರ್, ಸತೀಶ್, ಮಹದೇವಪ್ಪ ಹಾಗೂ ಮುನಿಯಪ್ಪ ಮಾತುಕತೆ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಇನ್ನೆರಡು ಬಾರಿ ಚರ್ಚೆ ಮಾಡಿದ್ರು ಸಮುದಾಯದ ಸಮಾವೇಶಕ್ಕೆ ಸೀಮಿತವಾದ ಸಭೆ ಜೊತೆಯಲ್ಲಿ ಊಟ ಮಾಡಿದ್ವಿ ಎಂದಿದ್ದಾರೆ ಸಚಿವ ಪರಮೇಶ್ವರ್.
ಅದು ಮೀಟಿಂಗ್ ಆಯಿತು. ನಾವು ಅದು ಏನಾಯ್ತು, ಮೀಟಿಂಗಿಗೆ ಡಿಲೇ ಆಯಿತು. ಒಂದು ಗಂಟೆಗೆ ಕರೆದಿದ್ರು, ಒಂದು ಗಂಟೆ ಬೇಡ ನಾಲ್ಕು ಗಂಟೆಗೆ ಭೇಟಿ ಮಾಡೋಣ ಅಂಥೇಳಿ ಮುಖ್ಯಮಂತ್ರಿಗಳು ಹೇಳಿದರು. ಆವಾಗ ಮಹದೇವಪ್ಪನವರು, ನಾವು ಪಕ್ಕ ಪಕ್ಕದ ಆಫೀಸ್ ಅಲ್ವಾ, ನಾವು ಊಟಕ್ಕೆ ಏನು ಮಾಡೋದು ಅಂತ ಹೋಗೋಣ ಊಟಕ್ಕೆ ಅಂತ, ಇಲ್ಲ ನಮ್ಮ ನಮಗೆ ಊಟ ಇಲ್ಲೇ ಬರ್ತಾ ಇದೆ, ಇಲ್ಲೇ ಮಾಡೋಣ ಅಂದರು. ಸೊ ನಾನು ಅವರು ಪಕ್ಕದಲ್ಲೇ ಚೇಂಬರಲ್ಲ ಊಟ ಮಾಡಿದೆವು.
ಎರಡ್ ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಕೊರಟಗೆರೆಯಲ್ಲಿ ಗೆದ್ದಿದ್ರೆ ಅಂದು ಸಿಎಂ ಆಗ್ಬೇಕು ಅಂತ ಬಲವಾಗಿ ಹೇಳ್ಬೋದಿತ್ತು. ಆದ್ರೆ ಅಂದು ಪರಮೇಶ್ವರ್ ಸೋತು ಪಕ್ಷ ಗೆದ್ದಿತ್ತು. ಈ ಲಾಭ ಅಂದು ಸಿದ್ದರಾಮಯ್ಯ ಪಡೆದಿದ್ರು. ಈಗ ಮತ್ತೆ ಸಿಎಂ ಆಗಬೇಕು ಅಂತ ಹಲವು ತಂತ್ರಗಾರಿಕೆಗಳು ಫಲಿಸಲಿಲ್ಲ. ಈಗ ಸಿದ್ದರಾಮಯ್ಯ ಸಹ ಡಿಕೆಶಿಗೆ ಬಿಟ್ಟು ಕೊಡಲು ಸಿದ್ಧರಿಲ್ಲ. ಹೀಗಾಗಿ ಅದರ ಲಾಭ ಪಡೆಯಲು ಪರಮೇಶ್ವರ್, ಬಿಕೆ ಹರಿಪ್ರಸಾದ್, ದಿನೇಶ್ ಗುಂಡೂರಾವ್, ಸಂತೋಷ್ ಲಾಡ್ ಹಾಗೂ ದಲಿತ ಸಚಿವರ ಜೊತೆ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಿದ್ದಾರೆ. ಪೂರ್ಣಾವಧಿ ಸಿಎಂ ಅನ್ನೋ ಯತೀಂದ್ರ ಹೇಳಿಕೆ ಮೈಸೂರಿನಲ್ಲಿ ಸದ್ದು ಮಾಡ್ತಿದೆ. ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಸಿದ್ದರಾಮಯ್ಯ ಬೆಂಬಲಿಗರು ಬಹಿರಂಗವಾಗಿ ಪೂರ್ಣಾವಧಿ ಸಿಎಂ ಜಪ ಶುರು ಮಾಡಿದ್ದಾರೆ. ನವೆಂಬರ್ ಆರಂಭಕ್ಕೂ ಮೊದಲೇ ಕಾಂಗ್ರೆಸ್ನಲ್ಲಿ ನಾಯಕತ್ವ ಉಳಿಸಿ ಉರುಳಿಸುವ ರಾಜಕೀಯ ಗೇಮ್ ಪ್ಲಾನ್ ಜೋರಾಗಿ ನಡೆಯುತ್ತಿದೆ. ಇದೆಲ್ಲದಕ್ಕೂ ನವೆಂಬರ್ ಇಪ್ಪತ್ತೊಂದು ಕೊನೆ ಗಡುವು, ಜೊತೆಗೆ ಹೈಕಮಾಂಡ್ ತೀರ್ಮಾನವೇ ಅಂತಿಮ. Political bureau, guarantee news.
ರಾಜ್ಯದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಸಚಿವ ಸಂಪುಟ ಸಭೆ ಕರೆದಿದ್ರು. ಇವತ್ತು ನಡೆದ ಸಿಎಂ ನೇತೃತ್ವದ ಸಂಪುಟ ಸಭೆ ಇಬ್ಬರು ಹಿರಿಯ ಸಚಿವರ ವಾಕ್ಸಮರಕ್ಕೆ ಸಾಕ್ಷಿಯಾಗಿದೆ. ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯ ವೇಳೆ ನಡೆದ ವಾಗ್ವಾದಕ್ಕೆ ಕಾರಣವಾಗಿದ್ದಾದ್ರೂ ಏನು? ಸಿಎಂ ಸಿದ್ದರಾಮಯ್ಯರ ಮುಂದೆ ನಡೆದ ಕಿತ್ತಾಟದಲ್ಲಿ ಭಾಗಿಯಾಗಿದ್ದ ಸಚಿವರು ಯಾರು? ಈ ಸ್ಟೋರಿ ನೋಡಿ.
ಎಸ್, ರಾಜ್ಯದ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಮತ್ತು ವಿಪಕ್ಷಗಳ ನಡುವೆ ವಾಕ್ಸಮರ ನಡೆಯೋದು ಸಾಮಾನ್ಯ. ಆದ್ರೆ ಇಂದು ತೀರಾ ಸೈಲೆಂಟ್ ಆಗಿ ನಡೆಯುವ ಸಚಿವ ಸಂಪುಟ ಸಭೆಯಲ್ಲೂ ಸಚಿವರ ನಡುವೆ ಏರು ಧ್ವನಿಯ ವಾಕ್ಸಮರ ನಡೆದಿದೆ. ಇವತ್ತು ಅಂತಹದೊಂದು ಸನ್ನಿವೇಶ ಸಿಎಂ ಉಳಿದ ಸಚಿವರ ಎದುರೇ ನಡೆದಿದೆ. ಹಿರಿಯ ಸಚಿವರಾಗಿರುವ ಎಚ್ ಸಿ ಮಹದೇವಪ್ಪ ಹಾಗೂ ಇಂಧನ ಸಚಿವರಾಗಿರುವ ಕೆಜೆ ಜಾರ್ಜ್ ಅವರ ನಡುವೆ ಎಂತಹದೊಂದು ಮಾತಿನ ಘರ್ಷಣೆ ನಡೆದು ಹೋಗಿದೆ. ಇಬ್ಬರು ಸಚಿವರು ಏರು ಧ್ವನಿಯಲ್ಲಿ ಕಿರುಚುತ್ತಿದ್ರೆ ಉಳಿದವರು ಸಮಾಧಾನ ಮಾಡೋ ಪ್ರಯತ್ನ ನಡೆಸಿದ್ರು. ಆದ್ರೆ ಇಬ್ಬರ ನಡುವೆ ಉದ್ಭವಿಸಿದ ಕೋಪ ಮಾತ್ರ ಸಂಪುಟ ಸಭೆ ಮುಗಿದ್ರೂ ಕಡಿಮೆಯಾಗಲಿಲ್ಲ. ಸಿಎಂ ನೇತೃತ್ವದ ಸಂಪುಟ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚೆಯಾಗ್ತಿತ್ತು. ಎಸ್ಸಿಪಿ, ಟಿಎಸ್ಪಿ ಯೋಜನೆ ಹಾಗೂ ಅನುದಾನಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತಾಪವಾಯಿತು. ಈ ವೇಳೆ ಅನುದಾನ ದುರ್ಬಳಕೆ, ಕಾಮಗಾರಿಗಳ ಕುಂಠಿತದ ಬಗ್ಗೆ ಗಮನ ಸೆಳೆಯಲಾಯಿತು. ಇದೇ ವೇಳೆ ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಗಂಗಾ ಕಲ್ಯಾಣ ಯೋಜನೆಯ ಬಗ್ಗೆ ಪ್ರಸ್ತಾಪಿಸಿದ್ದಾರೆ. ಇನ್ನ ಪರಿಶಿಷ್ಟರು, ಬಡವರಿಗೆ ಸರ್ಕಾರದಿಂದ ಯೋಜನೆಯಡಿ ಕೊಳವೆ ಬಾವಿಗಳನ್ನ ಕೊರೆಯಲಾಗಿದೆ. ಒಂದು ವರ್ಷ ಎರಡು ವರ್ಷ ಆದ್ರೂ ಕೊಳವೆ ಬಾವಿಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಲ್ಲ. ಬಡವರು ವಿದ್ಯುತ್ ಪಡೆಯೋಕೆ ನಿಮ್ಮ ಇಲಾಖೆಯ ಕಚೇರಿಗಳಿಗೆ ಪ್ರತಿದಿನ ಅಲಿಯೋದಾಗಿದೆ. ಪವರ್ ಕನೆಕ್ಷನ್ ಕೊಡೋಕೆ ಯಾಕೆಷ್ಟು ಮೀನಾಮೇಷ ಅಂತ ಪ್ರಶ್ನೆ ಮಾಡಿದ್ದಾರೆ. ನೀವು ಸರಿಯಾಗಿ ಜಾಡಿಸ್ತಾ ಇಲ್ಲ, ಅದಕ್ಕೆ ನಿಮ್ಮ ಅಧಿಕಾರಿಗಳು ಈ ರೀತಿ ತೊಂದರೆ ಕೊಡ್ತಿದ್ದಾರೆ ಅಂತ ಮಹದೇವಪ್ಪ ಏರು ಧ್ವನಿಯಲ್ಲೇ ಮಾತನಾಡಿದ್ದಾರೆ. ಅದಕ್ಕೆ ತಾಂತ್ರಿಕ ಕಾರಣಗಳನ್ನ ಸಚಿವ ಜಾರ್ಜ್ ಕೊಟ್ಟಿದ್ದಾರೆ. ಈ ವೇಳೆ ಈ ರೀತಿ ಹಾರಿಕೆ ಉತ್ತರ ಬೇಡ, ಮೊದಲು ಎಲ್ರಿಗೆ ಕನೆಕ್ಷನ್ ಕೊಡಿ ಅಂತ ಅಸಮಾಧಾನ ಹೊರಹಾಕಿದ್ದಾರೆ.
ಇದೇ ವಿಚಾರವಾಗಿ ನಿಮ್ಮ ಜಾರ್ಜ್ ಮತ್ತೆ ಮಹಾದೇವಪ್ಪ ನಡುವೆ ಏನಾದರೂ ಮಾತಿನ ವಿನಿಮಯ, ಜಟಾಪಟಿ ಆ ಥರದ್ದು ಏನಾದ್ರು ಆಯ್ತಾ ಸರ್?
ಆತ್ಮೀಯ ಸಂವಾದದಲ್ಲಿ ಜಟಾಪಟಿ ಹೆಂಗಿರುತ್ತೆ?
ಅಲ್ಲ, ನೀವು ಯಾವ ರೀತಿ ಆಯ್ತು ಸರ್?
ಇಲ್ಲ, ಜಟಾಪಟಿ ಆಗಿಲ್ಲ. ಎಲ್ಲ ಚರ್ಚೆಗಳು ಆತ್ಮೀಯವಾಗಿಯೇ ಇರ್ತಾವು.
ಸರ್, ಅನುದಾನದ ವಿಚಾರದಲ್ಲಿ ಮಹಾದೇವಪ್ಪನವರು ಆಕ್ಷೇಪ ಏನಾದ್ರು ವ್ಯಕ್ತಪಡಿಸಿದ್ರ ಸರ್?
ಯಾವುದಕ್ಕೆ ರೀ?
ಅನುದಾನದ ವಿಚಾರದಲ್ಲಿ ಮಹಾದೇವಪ್ಪ ಅವರು ಏನಾದ್ರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರ?
ಹಾಂ, ಇಲ್ಲ ಇಲ್ಲ ಇಲ್ಲ, ಏನೋ ತಪ್ಪು ಗ್ರಹಿಕೆ ಮಾಡಿಕೊಂಡವ್ರು ಯಾರೋ ನಿಮ್ಮ ಹತ್ರ ಹೆಚ್ಚು ಚರ್ಚೆ ಮಾಡ್ದಂಗೆ ಕಾಣುತ್ತೆ. ಅದರಿಂದ ಕೆಲವು ಪ್ರಶ್ನೆಗಳನ್ನು ತಾವು ತೂರಿ ಬಿಡ್ತಾ ಇದ್ದೀರಿ. ಅದಕ್ಕೇನು ಕಾರಣ ಇಲ್ಲ.
ಮಹದೇವಪ್ಪ ಮತ್ತು ಕೆಜೆ ಜಾರ್ಜ್ ನಡುವೆ ನಡೆದ ಈ ವಾಕ್ ಸಮರ ಇಡೀ ಸಚಿವ ಸಂಪುಟ ಸಭೆಯಲ್ಲಿದ್ದ ಸಚಿವರಿಗೆ ಶಾಕ್ ಕೊಟ್ಟಿದೆ. ಸಿಎಂ ಸಿದ್ದರಾಮಯ್ಯ ಈ ಬಗ್ಗೆ ಪ್ರತ್ಯೇಕ ಸಭೆಯನ್ನ ನಡೆಸಿ ಚರ್ಚೆ ಮಾಡೋಣ ಅಂದ್ರೂ ಕೂಡ ಸಚಿವ ಮಹದೇವಪ್ಪ ಅವರ ಆಕ್ರೋಶ ಮಾತ್ರ ತಣ್ಣಗಾಗಿರಲಿಲ್ಲ.
ಇತ್ತ ಕೆಜೆ ಜಾರ್ಜ್ ತಮ್ಮ ಇಲಾಖೆಗೆ ಹೊರೆಯಾಗ್ತಿದೆ ಅನ್ನೋ ಸಬೂಬು ಹೇಳಿ ತಪ್ಪಿಸಿಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಒಟ್ನಲ್ಲಿ ಇವತ್ತಿನ ಸಿಎಂ ನೇತೃತ್ವದ ಸಂಪುಟ ಸಭೆಯಲ್ಲಿ ಹಲವು ವಿಷಯಗಳ ಬಗ್ಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳಲಾಗಿದೆ. ಚರ್ಚೆಯ ಸಂದರ್ಭದಲ್ಲಿ ಇಬ್ಬರು ಸಿಎಂ ಆಪ್ತ ಸಚಿವರ ನಡುವೆಯೇ ಘರ್ಷಣೆ ನಡೆದಿದ್ದು ಹೈಲೈಟ್ ಆಗಿದೆ. Durgesh Nayak, political bureau, Guarantee News.
ಸುದ್ದಿ ಮುಂದುವರಿಯುತ್ತೆ ಸ್ಮಾಲ್ ಬ್ರೇಕ್ನ ನಂತರ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ. ನೀವು ಮಾರಾಟ ಮಾಡಿದ ಒಡವೆಯನ್ನು ತಿಂಗಳ ಕಂತಿನ ಮುಖಾಂತರ ಮತ್ತೆ ಪಡೆಯಬಹುದು. ನಂಬರ್ ಅಂದ್ರೆ ನಾನು, ಕಂಪ್ನಿ ಅಂದ್ರೆ Benaka Gold company.
Call Benaka Gold Company six three double six triple one triple nine.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವಾ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Soukya robotic Orthocare.
Happy birthday to you ಎಂದಿದ್ದ ಗೆಳೆಯರೇ ಗುದ್ದಿ ಕೊಂದರು.
ಅವ್ನ ಫ್ರೆಂಡ್ ಕೇಕ್ ಕಟ್ ಮಾಡ್ಬೇಕಂತ ಕರ್ಕೊಂಡೋಗಿದ್ದು.
ಫ್ರೆಂಡ್ಸ್ಗೆ ಎಣ್ಣೆ ಪಾರ್ಟಿ ಕೊಡಿಸಿ ಸಾವಿಗೆ ಬಾ ಬಾ ಎಂದ. ಏಟು ಬಿದ್ದು ಮೂರು ದಿನ ಹೆಪ್ಪುಗಟ್ಟಿತ್ತು ರಕ್ತ, ಹೊಂಚು ಹಾಕಿತ್ತು ಮರಣ.
ಆವತ್ತು ಹೇಳ್ದ ಅಮ್ಮ ಇಲ್ಲಿ ನೋವು ಬರ್ತದೆ ಅಂತ ನರ ಎಲ್ಲ ಎಳ್ದ್ಬಿಡ್ತು.
ಡೆತ್ ಡೇ ಪಾರ್ಟಿ ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ ಹತ್ತು ಮೂವತ್ತಕ್ಕೆ.
Welcome back. Karnataka ಅಂದರೆ ಗಂಧದ ಬೀಡು, ಸಿರಿಗಂಧದ ನಾಡು ಅನ್ನೋ ಖ್ಯಾತಿ ಇದೆ. ಕರ್ನಾಟಕದ ಪ್ರೇಕ್ಷಣೀಯ ಸ್ಥಳಗಳು ಹೊರ ರಾಜ್ಯದ ಪ್ರವಾಸಿಗರ ಫೇವರೇಟ್. ಆದರೆ ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಗೆ ಮಾತ್ರ ವಯನಾಡು ಅಚ್ಚುಮೆಚ್ಚು. ಪ್ರವಾಸೋದ್ಯಮ ಇಲಾಖೆ ಕೇರಳದ ವಯನಾಡಿನ ಪ್ರವಾಸೋದ್ಯಮವನ್ನು ಪ್ರಚಾರ ಮಾಡಲು ಹೋಗಿ ಇದೀಗ ವಿವಾದಕ್ಕೆ ಸಿಲುಕಿದೆ.
ಹಂಪೆ ಚರಿತೆಯ ಮೆರಗು, ದುರ್ಗ ಕೋಟೆಯ ಬೆರಗು, ಹಸಿರು ಘಟ್ಟಗಳ ಸೊಬಗು, ಜೋಗಧಾರೆಯ ಬೆಡಗು.
ಕರ್ನಾಟಕ ಪ್ರವಾಸಿಗರಿಗೆ ಹೇಳಿ ಮಾಡಿಸಿದ ಸ್ಥಳ. ಕಲೆ, ಸಾಹಿತ್ಯ, ಸಂಸ್ಕೃತಿಯ ತವರಾದ ಕರ್ನಾಟಕ ಸಮೃದ್ಧವಾದ ನಾಡು. ಸಂಪದ್ಭರಿತ ಕಾಡು, ಧುಮ್ಮಿಕ್ಕಿ ಹರಿವ ಜಲಪಾತ, ಮನಸೆಳೆವ ಕರಾವಳಿ ತೀರ, ಮನಸ್ಸಿಗೆ ಮುದ ನೀಡುವ ಪಕ್ಷಿಧಾಮಗಳು, ಕಲಾ ಶ್ರೀಮಂತಿಕೆಯ ನಾಡು ನಮ್ಮ ಕರ್ನಾಟಕ. ಹೀಗಾಗಿ ದೇಶೀಯ ಪ್ರವಾಸಿಗರ ಆಕರ್ಷಣೆಯಲ್ಲಿ ಕರ್ನಾಟಕ ನಾಲ್ಕನೇ ಸ್ಥಾನದಲ್ಲಿದ್ರೆ ವಿದೇಶಿ ಪ್ರವಾಸಿಗರ ಆಕರ್ಷಣೆಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿದೆ. ದೇಶ ವಿದೇಶಿಗಳ ಪ್ರವಾಸಿಗರನ್ನ ಆಕರ್ಷಿಸುವಲ್ಲಿ ಕರ್ನಾಟಕ ಬಹುತೇಕ ಯಶಸ್ವಿಯಾಗಿದೆ. ಆದ್ರೆ ನಮ್ಮ ನಾಡಿನ ಪ್ರವಾಸಿ ಸ್ಥಳಗಳ ಪ್ರಚಾರ ಮಾಡಬೇಕಾದ ಪ್ರವಾಸೋದ್ಯಮ ಇಲಾಖೆ ವಯನಾಡಿನ ಪ್ರವಾಸೋದ್ಯಮದ ಬಗ್ಗೆ ಪ್ರಚಾರಕ್ಕೆ ಇಳಿದಿದೆ. ವಯನಾಡು ನಿಮಗಾಗಿ ಕಾಯುತ್ತಿದೆ ಎಂದು ಕರ್ನಾಟಕ ರಾಜ್ಯ ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮ ತನ್ನ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಕೇರಳದ ವಯನಾಡಿನ ಪ್ರವಾಸೋದ್ಯಮವನ್ನ ಪ್ರಚಾರ ಮಾಡಿ ಭಾರೀ ವಿವಾದಕ್ಕೆ ಸಿಲುಕಿದೆ. ಕರ್ನಾಟಕದ ಪ್ರವಾಸಿ ತಾಣಗಳ ಪ್ರಚಾರ ಮಾಡೋದು ಬಿಟ್ಟು ಹೊರ ರಾಜ್ಯದ ಪ್ರಚಾರ ಮಾಡಿದ್ದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ರಾಜಕೀಯ ವಲಯದಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ. ಬಿಜೆಪಿ ನಾಯಕರು ಸಂಸದೆ ಪ್ರಿಯಾಂಕಾ ಗಾಂಧಿಯನ್ನ ಮೆಚ್ಚಿಸಲು ಸಿದ್ದರಾಮಯ್ಯ ಸರ್ಕಾರ ಸಿದ್ಧವಾಗಿ ನಿಂತಿದೆ ಅಂತ ವಾಗ್ದಾಳಿ ನಡೆಸಿದೆ. ಬಿಜೆಪಿ ಉಚ್ಚಾಟಿತ ಶಾಸಕ ಯತ್ನಾಳ್ ಮಾತ್ರ ಗಾಂಧಿ ಕುಟುಂಬ ಖುಷಿಪಡಿಸಲು ಹೀಗೆ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಈಗ ನೋಡಿ, ವಯನಾಡಿಗೆ ಬನ್ನಿ ಅಂತ ಹೇಳಿ ಈ ಸರ್ಕಾರ ಒಂದು ಜಾಹೀರಾತನ್ನ ಕೊಟ್ಟಿದೆ. ಅರ್ಥಾತ್ ಕೇರಳ ಸರ್ಕಾರಕ್ಕೆ ನೀವು ಲಾಭ ಮಾಡ್ಲಿಕ್ಕೆ ಹೊರಟಿದ್ಯಾ ಈ ಸರ್ಕಾರ? ಈ ಈ ಹಿಂದೆ ಈಗ ನಾಲ್ಕೈದು ದಿನಗಳ ಹಿಂದೆ ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಕ್ಕಂಥ ಒಂದು ಇಂಡಸ್ಟ್ರಿ ಅದು ನಮ್ಮ ರಾಜ್ಯ ಕೈಬಿಟ್ಟು ಹೋಯ್ತು.
ವಯನಾಡಿನ ಲೋಕಸಭಾ ಸದಸ್ಯರು ಮೊದಲು ರಾಹುಲ್ ಗಾಂಧಿ ಇದ್ದರು, ಅಲ್ಲಿಂದ ಈಗ ಪ್ರಿಯಾಂಕಾ. ಅವನು ಖುಷಿ ಪಡಿಸೋದ್ರಾಗನೇ ಇವರು ತಮ್ಮ ಜೀವನ ಹಾಳು ಮಾಡ್ಕೊಳಕತ್ತಾರೆ. ಅಲ್ಲಿ ಆನೆ ತುಳಿತಕ್ಕೊಳಗಾದ್ರೂ ಪರಿಹಾರ ಕೊಡೋದು, ರಾಜ್ಯದಲ್ಲಿ ಇದು ಪಟ್ ಆನೆ ತುಳಿತಕ್ಕಿಂತ ಅಲ್ಲಿ ಪರಿಹಾರ ಹೆಚ್ಚು ಕೊಡೋದು, ಅಲ್ಲಿ ಅಭಿವೃದ್ಧಿಗೆ ಹಣ ಕೊಡೋದು, ಅಲ್ಲಿ ಏನು ನೆರೆ ಹಾವಳಿ ಬಂದಾಗ ಅಲ್ಲಿ ಸರ್ಕಾರದ ಬೊಕ್ಕಸದ ಹಣ ಕೊಡೋದು. ಇವತ್ತು ಅಲ್ಲಿಗೆ ಪ್ರವಾಸ ಏನು ಅವಶ್ಯ ಇದೆ? ಇಲ್ಲೇ ಸಾಕಷ್ಟು ಅದಕ್ಕಿಂತ ಒಳ್ಳೆಯ ಸುಂದರವಾದಂಥ ತಾಣಗಳು ಕರ್ನಾಟಕದಲ್ಲಿವೆ.
ಈ ವಿಚಾರ ವಿವಾದಕ್ಕೆ ಸಿಲುಕ್ತಾ ಇದ್ದಂತೆ ಸಚಿವರು ಕೂಡ ಡ್ಯಾಮೇಜ್ ಕಂಟ್ರೋಲ್ಗೆ ಮುಂದಾಗಿದ್ದಾರೆ. ಒಂದೆಡೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೇರಳದ ಒಂದು ಪ್ರವಾಸಿ ಸ್ಥಳ ಪ್ರಿಯಾಂಕಾ ಗಾಂಧಿ ಪ್ರತಿನಿಧಿಸುತ್ತಾರೆ ಅನ್ನೋ ಕಾರಣಕ್ಕಾಗಿ ಬಿಜೆಪಿಯವರು ಸಹಿಸಲು ಆಗ್ತಿಲ್ಲ ಅಂತ ವ್ಯಂಗ್ಯ ಮಾಡಿದ್ರೆ, ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಎಂಡಿ ಇಂದ ಮಾಹಿತಿ ಪಡೆಯುವಂತೆ ಹೇಳಿದ್ದೀನಿ, ಬಂದ ಬಳಿಕ ಕ್ರಮ ಕೈಗೊಳ್ತೀನಿ ಅಂತ ತಿಳಿಸಿದ್ದಾರೆ.
ಟೂರಿಸಮ್ ಡಿಪಾರ್ಟ್ಮೆಂಟ್ ಅವರು ಬನ್ನಿ ವಯನಾಡಿಗೆ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಂಥೇಳಿ ಇವತ್ತು ಬಿ ಜೆ ಪಿಯವರು ಅದ್ರ ಬಗ್ಗೆ ಟೀಕೆ ಮಾಡಿದ್ದಾರೆ. ಅವರು ಏನು ಟೀಕೆ, ಅವ್ರು ಏನು ಅಂದರೆ, ಆ ವಯನಾಡು ಕ್ಷೇತ್ರವನ್ನು ಇವರು ಪ್ರತಿನಿಧಿಸ್ತಾ ಇದ್ದಾರೆ, ಪ್ರಿಯಾಂಕಾ ಗಾಂಧಿಯವರು ಅಷ್ಟೇ. ಅದಕ್ಕೆ ಅವರು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ.
ಆ ಅಡ್ವರ್ಟೈಸ್ಮೆಂಟ್ ಏನು ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಯಾಕೆ ಆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀವಿ, ಏನು ಉದ್ದೇಶ, ಯಾಕೆ ಆಗಿದೆ ಹಾಗೆ, ಅಥವಾ K S T D C ನಿಮ್ಮ ಹೋಟೆಲ್ ಇದೆ ಅಲ್ಲಿ ಏನು ಅನ್ನೋದ್ರ ಬಗ್ಗೆ managing director K S T D C ಅವರಿಂದ ವಿವರಣೆ ಪಡೆದು ಮಂಡಿಸೋದಕ್ಕೆ ಮಾನ್ಯ ನಮ್ಮ ನಿರ್ದೇಶಕರಿಗೆ, ಡೈರೆಕ್ಟರ್ ಕಮಿಷನರ್ ಅವರಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ.
ನಮ್ಮ ನಾಡಿನಲ್ಲೇ ನೂರಾರು ಪ್ರವಾಸಿ ಸ್ಥಳಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುವಂತಿದ್ರೂ ಪ್ರವಾಸೋದ್ಯಮ ನಿಗಮ ಮಾತ್ರ ವಯನಾಡು ಪರವಾಗಿ ಪ್ರಚಾರಕ್ಕೆ ಇಳಿದು ವಿವಾದಕ್ಕೆ ಗುರಿಯಾಗಿದೆ. ಅಲ್ಲದೆ ವಯನಾಡು ಪ್ರವಾಸೋದ್ಯಮದ ಪರವಾಗಿ ವಕಾಲತ್ತು ವಹಿಸಿದ್ದಕ್ಕೆ ಇದೀಗ ರಾಜ್ಯದ ಪ್ರವಾಸಿಗರ ಆಕ್ರೋಶಕ್ಕೆ ಗುರಿಯಾಗಿದ್ದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News.
Kharge ಕರ್ಮಭೂಮಿ ಕಲಬುರಗಿಯ ಚಿತ್ತಾಪುರ ಪಟ್ಟಣದಲ್ಲಿ RSS ಪಥ ಸಂಚಲನ ನಡೆಸುವುದು ಮತ್ತಷ್ಟು ಜಟಿಲವಾಗುತ್ತಲೇ ಇದೆ. ಶಾಂತಿ ಸಭೆಯಲ್ಲಿ ಒಮ್ಮತದ ನಿರ್ಧಾರಕ್ಕೆ ಬರಲಿಲ್ಲ. ಇಂದು ಹೈಕೋರ್ಟ್ನಲ್ಲಿ ನಡೆದ ಅರ್ಜಿ ವಿಚಾರಣೆಯಲ್ಲೂ ಫೈನಲ್ ತೀರ್ಪು ಬರಲಿಲ್ಲ. ಚಿತ್ತಾಪುರ ಪರೇಡ್ ಬಗ್ಗೆ ಕೋರ್ಟ್ನಲ್ಲಿ ಏನಾಯಿತು ಅನ್ನೋದರ ಕಂಪ್ಲೀಟ್ ಅಪ್ಡೇಟ್ ಇಲ್ಲಿದೆ.
ಚಿತ್ತಾಪುರದಲ್ಲಿ RSS ಪಥಸಂಚಲನ ಕಗ್ಗಂಟು. ನವೆಂಬರ್ ಐದಕ್ಕೆ ಶಾಂತಿ ಸಭೆ, ನವೆಂಬರ್ ಏಳಕ್ಕೆ ವಿಚಾರಣೆ. ಎಸ್ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ಪಟ್ಟಣದಲ್ಲಿ RSS ಪಥಸಂಚಲನಕ್ಕೆ ಇನ್ನೂ ಮುಹೂರ್ತ ಕೂಡಿ ಬಂದಂತೆ ಕಾಣಿಸುತ್ತಿಲ್ಲ. ಯಾಕಂದ್ರೆ RSS ಪಥಸಂಚಲನಕ್ಕೆ ಮುಂದಾದ ದಿನವೇ ದಲಿತ ಸೇರಿ ಹತ್ತಕ್ಕೂ ಹೆಚ್ಚು ಸಂಘಟನೆಗಳು ಪ್ರತಿಭಟನೆ ಪಥಸಂಚಲನಕ್ಕೆ ಮುಂದಾಗ್ತಿವೆ. ಹೀಗಾಗಿ ಚಿತ್ತಾಪುರ ಪಟ್ಟಣದಲ್ಲಿ RSS ಪಥಸಂಚಲನ ಜಟಿಲಗೊಳ್ಳುತ್ತಲೇ ಹೋಗ್ತಿದೆ. ಅಕ್ಟೋಬರ್ ಇಪ್ಪತ್ತೆಂಟರಂದು ಡಿಸಿ ಫೌಜಿಯಾ ತಾರನ್ನುಂ ನೇತೃತ್ವದಲ್ಲಿ ನಡೆದ ಶಾಂತಿ ಸಭೆಯಲ್ಲಿ ಒಮ್ಮತದ ನಿರ್ಧಾರಕ್ಕೆ ಬರಲಾಗದೆ ಶಾಂತಿ ಸಭೆ ವಿಫಲವಾಗಿತ್ತು. ಸಭೆಯ ವರದಿಯನ್ನ ಹೈಕೋರ್ಟ್ಗೆ ಜಿಲ್ಲಾಡಳಿತ ಸಲ್ಲಿಸಿದ್ದು, ಇಂದು ಮತ್ತೆ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೆದಿದ್ದು, ಮತ್ತೊಮ್ಮೆ ಅರ್ಜಿ ವಿಚಾರಣೆಯನ್ನ ನವೆಂಬರ್ ಏಳಕ್ಕೆ ಮುಂದೂಡಿಕೆಯಾಗಿದೆ.
ಇಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹೈಕೋರ್ಟ್ ಏಕಸದಸ್ಯ ಪೀಠದ ನ್ಯಾಯಾಧೀಶರಾದ ಎಂಜಿಎಸ್ ಕಮಲ್ ಅವರು ಅರ್ಜಿ ವಿಚಾರಣೆ ನಡೆಸಿದ್ರು. RSS ಪರ ಅಡ್ವೊಕೇಟ್ ಸತ್ಯನಾರಾಯಣಾಚಾರ್ಯ ಮತ್ತು ಅರುಣಾ ಶ್ಯಾಮ್ ವಾದ ಮಂಡಿಸಿದ್ರು. ಇನ್ನು ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿದ್ರು. ಹಾಗಾದ್ರೆ ಕೋರ್ಟ್ನಲ್ಲಿ ಶಶಿಕಿರಣ್ ಶೆಟ್ಟಿ ಏನ್ ಹೇಳಿದ್ರು ಅನ್ನೋದನ್ನ ನೋಡೋದಾದ್ರೆ, ಪಥಸಂಚಲನಕ್ಕೆ ಭದ್ರತೆ ದೃಷ್ಟಿಯಿಂದ ಇನ್ನಷ್ಟು ಕಾಲಾವಕಾಶ ಬೇಕು, ಜಿಲ್ಲಾಡಳಿತದೊಂದಿಗೆ ಸಹಕಾರ ನೀಡಲು ಅರ್ಜಿದಾರರಿಗೆ ಹೇಳಲಾಗಿತ್ತು. ಆದರೆ ಶಾಂತಿ ಸಭೆಗೆ ಅರ್ಜಿದಾರರು ಹಾಗೂ ಅಡ್ವೊಕೇಟ್ ಭಾಗಿಯಾಗಿರಲಿಲ್ಲ. ಶಾಂತಿ ಸಭೆಗೆ ಪ್ರತಿ ಸಂಘಟನೆಯಿಂದ ಮೂವರು ಮಾತ್ರ ಭಾಗಿಯಾಗಿದ್ರು. ಹೀಗಾಗಿ ಶಾಂತಿ ಸಭೆಯಲ್ಲಿ ಯಾವುದೇ ನಿರ್ಧಾರಕ್ಕೆ ಬರಲಾಗಲಿಲ್ಲ. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಧೀಶರು ಅಡ್ವೊಕೇಟ್ ಜನರಲ್ ನೇತೃತ್ವದಲ್ಲಿ ಅರ್ಜಿದಾರರ ಜೊತೆ ನವೆಂಬರ್ ಐದರಂದು ಬೆಂಗಳೂರಿನಲ್ಲಿ ಸಭೆ ನಡೆಸಲು ಸೂಚನೆ ನೀಡಿದೆ. ಯಾವುದೇ ರೀತಿಯಲ್ಲೂ ಶಾಂತಿ ಭಂಗವಾಗಬಾರದು ಎಂಬ ಉದ್ದೇಶಕ್ಕೆ ಸಭೆಯನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಶಾಂತಿ ಸಭೆ ಬಳಿಕ ನವೆಂಬರ್ ಏಳರಂದು ಕೋರ್ಟ್ನಲ್ಲಿ ನಡೆಯುವ ವಿಚಾರಣೆ ಮೇಲೆ ಚಿತ್ತಾಪುರ ಪಥಸಂಚಲನ ಭವಿಷ್ಯ ನಿಂತಿದೆ. ಇನ್ನು ಅರ್ಜಿ ವಿಚಾರಣೆ ಆರಂಭಕ್ಕೂ ಮುನ್ನ RSS ಪ್ರಮುಖ ಅರ್ಜಿದಾರ ಅಶೋಕ್ ಪಾಟೀಲ್ ಅಫಿಡವಿಟ್ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದ್ರು. ಪಥಸಂಚಲನಕ್ಕೆ ಅನುಮತಿ ನೀಡಿದ ದಿನ ರಾಜ್ಯ ಗೃಹ ಇಲಾಖೆ ಜೊತೆ ಕೇಂದ್ರ ಸರ್ಕಾರದಿಂದ ಸಹ ಭದ್ರತೆ ನೀಡುವಂತೆ RSS ಮನವಿ ಮಾಡಿದೆ. ಅಲ್ಲದೆ ಜಿಲ್ಲಾಡಳಿತ, ಎಸಿ ಜೊತೆಗೆ ಕೇಂದ್ರ ಸರ್ಕಾರದ ಗೃಹ ಸಚಿವಾಲಯಕ್ಕೆ ಆರನೇ ಪ್ರತಿವಾದಿ ಮಾಡಲು ಅಫಿಡವಿಟ್ ಸಲ್ಲಿಕೆ ಮಾಡಿದ್ದಾರೆ. ಒಟ್ನಲ್ಲಿ ಚಿತ್ತಾಪುರದಲ್ಲಿ RSS ಪಥಸಂಚಲನ ನಡೆಸೋದು ದಿನೇ ದಿನೇ ಜಟಿಲಗೊಳ್ಳುತ್ತಲೇ ಇದೆ. ನವೆಂಬರ್ ಏಳರಂದು ಆರ್ಎಸ್ಎಸ್ಗೆ ಪಥಸಂಚಲನಕ್ಕೆ ಅವಕಾಶ ಸಿಗುತ್ತಾ ಎಂಬುದನ್ನ ಕಾದ್ನೋಡಬೇಕಿದೆ. Srikanth Biral, Guarantee News, Kalaburagi.
ವಾಣಿಜ್ಯ ನಗರಿ ಮುಂಬೈನಲ್ಲಿ ಒಂದು ಬೆಚ್ಚಿ ಬೀಳಿಸೋ ಘಟನೆ ನಡೆದಿದೆ. ನಾವೆಲ್ಲ ಸಿನಿಮಾದಲ್ಲೇ ನೋಡಿರೋ ಥರ ಒಬ್ಬ ವಿಲನ್ ತನ್ನ ಬೇಡಿಕೆಗಳಿಗಾಗಿ ಮತ್ಯಾರನ್ನು ಒತ್ತೆ ಇಟ್ಟುಕೊಳ್ಳೋದನ್ನ ನೋಡಿರ್ತೇವೆ. ಅದರಂತೆಯೇ ಇಲ್ಲೊಬ್ಬ ದುರುಳ ತನ್ನ ಅಭಿಲಾಷೆಗೆ ಹದಿನೇಳು ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದ. ಈ ಕುರಿತ ಒಂದು ರಣರೋಚಕ ಸ್ಟೋರಿ ನಿಮ್ಮ ಮುಂದೆ. ವಾಣಿಜ್ಯ ನಗರಿ ಮುಂಬೈನಲ್ಲಿ ಬೆಚ್ಚಿ ಬೀಳಿಸೋ ಘಟನೆ. ಹದಿನೇಳು ಮಕ್ಕಳನ್ನ ಕಿಡ್ನಾಪ್ ಮಾಡಿದ್ದ ಖತರ್ನಾಕ್ ಕಿಲಾಡಿ. ಸಿನಿಮಾದಲ್ಲಿ ಮಕ್ಕಳನ್ನ ಕಿಡ್ನಾಪ್ ಮಾಡಿ ಹೆದರಿಸಿ ಹಣ ವಸೂಲಿ ಮಾಡೋದನ್ನ ನೋಡಿದ್ದೇವೆ. ಅಂತಹ ಕಿಲಾಡಿ ವಿಲನ್ಗಳನ್ನ ಹೀರೋಗಳು ಬೆಂಡೆತ್ತಿ ಬ್ರೇಕ್ ಹಾಕಿ ರಕ್ಷಣೆ ಮಾಡಿದ್ದನ್ನು ಕಂಡಿದ್ದೇವೆ. ಅದೆಲ್ಲ ಸಿನಿಮಾದಲ್ಲಿ ಮಾತ್ರ ಸಾಧ್ಯ ಬಿಡುಗುರು, ನಿಜ ಜೀವನದಲ್ಲಿ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡ್ರೆ you are wrong. ತೇಟ ಸಿನಿಮಾ ಸ್ಟೈಲ್ನಲ್ಲೇ ಇಲ್ಲೊಬ್ಬ ಖತರ್ನಾಕ್ ಕಿಲಾಡಿ ಬರೋಬ್ಬರಿ ಹದಿನೇಳು ಮಕ್ಕಳನ್ನ ಒತ್ತೆಯಾಳಾಗಿ ಇರಿಸಿಕೊಂಡು ತನ್ನ ಬೇಡಿಕೆಗಳನ್ನ ವಿಡಿಯೋ ಮಾಡಿ ರಿಲೀಸ್ ಮಾಡಿದ್ದಾನೆ.
ಎಸ್, ಮಕ್ಕಳನ್ನ ಅಪಹರಣ ಮಾಡಿದ್ದು ಕೂಡ ಸಿನಿಮಾ ಶೈಲಿಯಲ್ಲೇ ಅಂದ್ರೆ ನೀವು ಶಾಕ್ ಆಗ್ತೀರಾ. ಗುರುವಾರ ಮುಂಬೈನ ಪೋವೈನಲ್ಲಿರುವ ಆರ್ ಎ ಸ್ಟುಡಿಯೋಗೆ ಆಡಿಷನ್ಗಾಗಿ ಮಕ್ಕಳನ್ನ ಕರೆಯಲಾಗಿತ್ತು. ಆಡಿಷನ್ಗೆ ಬಂದಿದ್ದ ಮಕ್ಕಳನ್ನ ರೋಹಿತ್ ಆರ್ಯ ಎಂಬಾತ ಅಪಹರಣ ಮಾಡಿದ್ದ. ನಂತರ ಪೋವೈ ಪ್ರಾಂತ್ಯದ ಮಗ್ಗುಲಲ್ಲಿರುವ ಕಟ್ಟಡವೊಂದರಲ್ಲಿ ತನ್ನದೊಂದು ಸ್ವಂತ ಸ್ಟುಡಿಯೋ ಇದ್ದು ಅದರಲ್ಲಿ ಮಕ್ಕಳನ್ನ ಹಿಡಿದಿಟ್ಟುಕೊಂಡಿರುವುದಾಗಿ ಆತ ವಿಡಿಯೋ ಸಂದೇಶದಲ್ಲಿ ಹೇಳಿದ್ದ. ಹಾಗಾದ್ರೆ ವಿಡಿಯೋದಲ್ಲಿ ಏನ್ ಹೇಳಿದ್ದ ಅನ್ನೋದನ್ನ ನೋಡೋದಾದ್ರೆ,
मैं रोहित आर्या। सुसाइड करने की जगह मैंने एक प्लान बनाया है और कुछ बच्चों को इधर हॉस्टेज रखा है। मेरे को ज़्यादा डिमांड्स नहीं है, बहुत सिंपल डिमांड्स है, बहुत मॉरल डिमांड्स है, बहुत एथिकल डिमांड्स है। और मेरे कुछ सवाल है, मुझे कुछ लोगों से बात करनी है, उनको सवाल पूछने हैं, उनके जवाब पर अगर मुझे काउंटर क्वेश्चन है तो मुझे काउंटर क्वेश्चन पूछना है, लेकिन मुझे ये जवाब चाहिए, मुझे दूसरा कुछ नहीं चाहिए। ना मैं टेररिस्ट हूँ, ना मेरे बहुत बड़ी पैसों की डिमांड है, कुछ भी पैसों की डिमांड तो है ही नहीं, इमोरल तो बिल्कुल भी नहीं है। सिंपल कॉन्वर्सेशंस करने हैं और जिसके लिए मैं इन बच्चों को हॉस्टेज लिया है। ये मैंने एक प्लान के तहत ही हॉस्टेज लिया है। Let's change four मैं सच में करने वाला था, करने वाला हूँ। अगर जिंदा रहा तो मैं करूँगा, अगर मैं मर गया तो कोई और करेगा, लेकिन होगा ज़रूर। इन्हीं बच्चों के साथ होगा अगर इनको हार्म नहीं होता है तो, because the slightest wrong move from your end will trigger me.
ಆತನ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಎಚ್ಚೆತ್ತ ಪೊಲೀಸರು ಆತನಿರುವ ಕಟ್ಟಡ ಪತ್ತೆ ಹಚ್ಚಿ ಮಕ್ಕಳನ್ನ ರಕ್ಷಿಸಿದ್ರು. ಈ ವೇಳೆ ಪೊಲೀಸರು ಗುಂಡು ಹಾರಿಸಿದ್ದು ಆರ್ಯನಿಗೆ ತಾಗಿದೆ. ಬಂಧಿತ ಆರ್ಯನಿಂದ ನಕಲಿ ಗನ್ ವಶಕ್ಕೆ ಪಡೆಯಲಾಗಿದೆ. ಅದು ಗನ್ ಮಾದರಿಯದ್ದಾಗಿತ್ತಷ್ಟೇ, ನಿಜವಾದ ಗನ್ ಆಗಿರಲಿಲ್ಲ. ಆದರೂ ಅದನ್ನ ತೋರಿಸಿ ಆತ ಮಕ್ಕಳನ್ನ ಅಪಹರಿಸಿದ್ದ ಎಂದು ಪೊಲೀಸರು ತಿಳಿಸಿದ್ದಾರೆ. ಆತ ಮಂಡಿಸಿರುವ ಡಿಮ್ಯಾಂಡ್ಗಳನ್ನ ನೋಡಿದ್ರೆ ಆತ ಮಾನಸಿಕ ಅಸ್ವಸ್ಥ ಎಂದೆನಿಸುತ್ತದೆ. ತನಿಖೆ ನಡೆಸಲಾಗ್ತಾ ಇದ್ದು ತನಿಖೆ ಮುಗಿದ ಮೇಲಷ್ಟೇ ಗೊತ್ತಾಗುತ್ತದೆ ಅಂತ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ಅದೇ ಸ್ಥಳದಲ್ಲಿ ಅನುಮಾನಾಸ್ಪದ ರಾಸಾಯನಿಕ ವಸ್ತುಗಳು ಕೂಡ ಪತ್ತೆಯಾಗಿದೆ. ಸದ್ಯ ಮಕ್ಕಳೆಲ್ಲರೂ ಸುರಕ್ಷಿತವಾಗಿದ್ದಾರೆ ಅಂತ ತಿಳಿಸಿದ್ದಾರೆ. ಒಟ್ಟಾರೆ ಆ ಅರೆ ಹುಚ್ಚನಿಂದ ಮಕ್ಕಳನ್ನ ರಕ್ಷಿಸಿದ್ದು ಪೋಷಕರು ನಿಟ್ಟುಸಿರು ಬಿಡುವಂತಾಗಿದೆ. Vishwanath Hosakere, news desk, Guarantee News. S, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಈ ಕರುನಾಡು ರುಚಿಗಳ ಬೀಡು. ಮೈಸೂರ್ ಮಸಾಲೆ ದೋಸೆ, ಮಂಗಳೂರ್ ಘೀ ರೋಸ್ಟ್ ಎಲ್ಲರ ಆಸೆ. ಹುಬ್ಳಿ ಸ್ಪೆಷಲ್ ಹೋಳಿಗೆ.